ಯಾವಾಗಲೂ ಮಾತುಗಳು ವಾಕ್ಯ ಇರಬೇಕು. ದೇವರು ಜೋಶುವನಿಗೆ ಹೇಳಿದ, ಜೋಶುವ, ನಿನಗೆ ಲೈಫಲ್ಲಿ ಸಕ್ಸಸ್ ಆಗಲಿಕ್ಕೆ ಉಂಟಾ? ನನ್ನ ಸೇವಕನಾದ ಮೋಶೆ ಸತ್ತ. Now you arise, ನಿನಗೆ ಏಳು. Praise God. ಒಂದನೇ ಎಂಟನೇ ವಚನದಲ್ಲಿ ದೇವರು ಹೇಳಿದ, ಈ ಧರ್ಮಶಾಸ್ತ್ರವು ನಿನ್ನ ಬಾಯಿಯಲ್ಲಿ ತಪ್ಪದಿರಲಿ. This book of the law shall not depart out of your mouth. Depart, mouth, depart ಅಂದರೆ ನಿನ್ನ ಬಾಯಿಂದ ಹೊರಟು ಹೋಗದಿರಲಿ, ಅಂದರೆ ತಪ್ಪದಿರಲಿ. ಅದು ಯಾವಾಗಲೂ ಬಾಯಲ್ಲಿರಬೇಕು. ಇಲ್ಲಿ ಕಾಲು ಎಳೆದ, ಓ ಆತನ ನಾನು ಪಾಪದ ಪಾಲಿಗೆ ಸತ್ತು ನೀತಿವಂತನಾಗಿ ಜೀವಿಸುವಂತೆ ಆತ ನನ್ನ ಪಾಪಗಳನ್ನು ತನ್ನ ದೇಹದ ಮೇಲೆ ಹೊತ್ತುಕೊಂಡು ಹೋದನು. ಆತನ ಬಾಸುಂಡೆಗಳಿಂದ ನನಗೆ ಗುಣ ಆಯಿತು.